ಏರಿ ನೀರುಂಬೊಡೆ, ಬೇಲಿ ಕೆಯ್ಯ ಮೇಯ್ವಡೆ, ನಾರಿ ಮನೆಯಲ್ಲಿ ಕಳುವಡೆ, ತಾಯಿಯ ಎದೆಹಾಲು ನಂಜಾಗಿ ಕೊಲುವಡೆ, ಇನ್ನಾರಿಗೆ ದೂರುವೆ ಕೂಡಲ ಸಂಗ. ಎಷ್ಟು ಚಲೋ ಮಾತು ಬರೀತಾರ ಬಸವಣ್ಣ. ಏರಿ ನೀರುಂಬೊಡೆ, ನೀವೇನೊಂದು ಕೆರೆ ಕಟ್ಟಿರ್ತೀರಿ, ಕಟ್ಟಿ ಕೆರೆಗೊಂದು ಒಡ್ಡ ಕಟ್ಟಿರ್ತಾರಲ್ಲ, ಕೆರೆಗೆ ಕಟ್ಟಿದ ಒಡ್ಡ ನೀರು ಕುಡಿಯಾಕತ್ತಂದ್ರ ಕೆರೆಗೆ ರಕ್ಷಣೆ ಮಾಡೋರು ಯಾರು? ಬೇಲಿ ಕೆಯ್ಯ ಮೇಯ್ವಡೆ, ಬೇಲಿನ ಎದ್ದು ಹೊಲ ಮೈಯಾಕತ್ತಂದ್ರ ಹೊಲ ರಕ್ಷಣೆ ಮಾಡೋರು ಯಾರು? ನಾರಿ ಮನೆಯಲ್ಲಿ ಕಳುವಡೆ, ನಾರಿ ಮನೆಯೊಳಗ ತಾಯಿ ಇದ್ದಕ್ಕಿನೇ ಹೆಂಡತಿ ಆದವಳು ಕಳುವು ಮಾಡಾಕತ್ಲಂದ್ರ ಮತ್ತು ರಕ್ಷಣೆ ಮಾಡೋರು ಯಾರು ಅದನ್ನ? ತಾಯಿಯ ಹಾಲು ನಂಜಾಗಿ ಕೊಲ್ಲುವಡೆ, ತಾಯಿಯ ಎದೆ ಹಾಲ ಯಾವ ಹಾಲು ಉಂಡು ಈ ದೇಹ ಬೆಳೆದಿತ್ತೋ ಅದೇ ಹಾಲ ವಿಷ ಆತು ಅಂದ್ರೆ ಇನ್ನು ಇದನ್ನು ರಕ್ಷಣೆ ಮಾಡೋರು ಯಾರು ಕೂಡಲ ಸಂಘ. ಮತ್ತು ನನ್ನ ಮನಸ್ಸು, ನನ್ನೊಳಗಿರುವ ಮನಸ್ಸೇ ನನಗೆ ಕಾಡಾಕತ್ತು ಅಂದ್ರೆ ನನಗೆ ರಕ್ಷಣೆ ಮಾಡೋರು ಯಾರು ಹೇಳಿ? ಈ ಮನಸ್ಸೈತಲ್ಲ, ಇದು ಭಾಳ ಮಜಾ ಐತಿದು. ಇದು ಒಂಥರ, ಇದು ಹೆಂಗಂದ್ರೆ ಇದು ಮನ್ಯಾಗ ಕಳು ಮಾಡೋ ಹೆಂಡತಿದ್ದಂಗೆ ಅಂತಿದ್ದು ಇದು ಮನಸ್ಸು ಅನ್ನೋದು. ಏನು ಹೊರಗೆ ತವ್ರ ಮನೆಗೆ ಕಳ್ಸೋಕ್ಕೂ ಆಗೋದಿಲ್ಲ, ಅಡುಗೆ ಮಾಡೋರು ಇರೋದಿಲ್ಲ, ಇಟ್ಕೊಂಡು ಕುಂತಿಯ ರೊಕ್ಕ ಉಳಿಯೋದಿಲ್ಲ. ಹಂಗೆ ಇದನ್ನ ಏನು ಬಿಟ್ಟಿರಕ್ಕಂತೀರ, ಬಿಟ್ಟಿರಕ್ಕೂ ಆಗೋದಿಲ್ಲ, ಇಟ್ಕೊಂಡು ಕುಂತಿಯ ಕಾಡ್ತೈತಿ. ಈಗ ಮನ್ಯಾಗ ತಾಯಂದ್ರ ಇರ್ತಾರೆ, ಒಂದು ಒಬ್ಬ ಹೋಗಿ ಪ್ಯಾಂಟ್ ಕಳೆದು ಹಾಕಿ ಬಾತ್ರೂಮಿಗೆ ಹೋಗಿ ಬಂದಂತ ಬರೋದ್ರಾಗ ಪ್ಯಾಂಟಿನ ಬಕ್ಕಣದ ಕೈ ಹಾಕದ ನೋಡ್ತಾನ, ಮಗನಿಗೆ ಕರ್ದ ಕಪಾಳ ಕಪಾಳ ಹೊಡ್ಯಾಕತ್ ನನ್. ಅಲ್ಲ ರೊಕ್ಕ ತಕೊಂಡು ಏನಿದ್ರೇನೋ ಅಂತ ಹೊಡೆದಿದ್ದ ಎರಡು ನಾಲ್ಕೈದು ಏಟ್ ಹೊಡೆದ. ಮನ್ಯಾಗ ಅವ್ರ ಹೆಣ್ಮಕ್ಳಿದ್ರು, ಅವ್ರು ಬಂದ್ರು, ಅಲ್ಲ ಹುಡುಗಿಗೆ ಯಾಕೆ ಹೊಡ್ಯಾಕತ್ತೀರಿ? ಅಲ್ಲ ಅವ ರೊಕ್ಕ ತಕೊಂಡ ನನ್ನ ಪ್ಯಾಂಟ್ನ್ಯಾಗ. ಅಲ್ಲ ನೀವರೇ ಬಾತ್ರೂಮಿಗೆ ಹೋಗಿದ್ರಿ, ಆ ಹುಡುಗನ ತಕ್ಕೊಂಡನಂತ ಹೆಂಗೆ ಹೇಳ್ತೀರಿ, ನಾ ಯಾಕೆ ತಕ್ಕೊಂಡಿರ್ಬಾರ್ದು? ಇಲ್ಲ ಇಲ್ಲ ನೀ ತಕ್ಕೊಂಡಿಲ್ಲ, ಇವನ್ನ ತಕ್ಕೊಂಡ ನನಗೆ ಗೊತ್ತು ಪಕ್ಕ ಐತಿ. ಅಲ್ಲ ಹೆಂಗೆ ಹೇಳ್ತೀರಿ? ಇಲ್ಲ ಇನ್ನೂ ಸ್ವಲ್ಪ ಚಿಲ್ಲರೆ ಉಳ್ದಾವ ಅದ್ರಾಗ, ನೀ ತಕ್ಕೊಂಡಿದ್ರೆ ಅವು ಸಹಿತ ಉಳಿತಿದ್ದಿಲ್ಲ ಅಂತ. ನಾರಿ ಮನೆಯಲ್ಲಿ ಕಳುವಡೆ, ಇದು ಒಂಥರ ಮನಸ್ಸು ಹೆಂಗೈತಲ್ಲ. ದಾರ್ಶನಿಕ ಅಂತಾನೆ, mind is the most beautiful mechanism that science has not yet been able to create anything parallel to it. ಇದರ ಸಮನಾದಂಥ ಇನ್ನೊಂದು ವಸ್ತು ವಿಜ್ಞಾನ ಜೀನ್ ಕ್ಲೋನಿಂಗ್ ಮಾಡಿ ಇನ್ನೊಬ್ಬ ಮನುಷ್ಯನನ್ನು ನಿರ್ಮಾಣ ಮಾಡುವ ಸಾಮರ್ಥ್ಯ ವಿಜ್ಞಾನಕ್ಕೆ ಬಂತೆ ಹೊರತು ಇನ್ನೊಂದು ಮನಸ್ಸನ್ನು ನಿರ್ಮಾಣ ಮಾಡುವ ಸಾಮರ್ಥ್ಯ ವಿಜ್ಞಾನಕ್ಕೂ ಬಂದಿಲ್ಲ. ಅಷ್ಟು ದೊಡ್ಡದೇ ಮನಸ್ಸು.
ಇದು ಇದರ ಸ್ವಭಾವವೇ ಚಾಂಚಲ್ಯ ವೃತ್ತಿ. ಇದು ಒಂದು ದೋಷ ಮನಸ್ಸಿಂದು. ಹೌದು ಸರಿ ರೀ, ಕರೆಕ್ಟು, ಮತ್ತು ಎಲ್ಲರಿಗೆ ಈ ದೋಷ ಇದೆ, ಮತ್ತು ಇದನ್ನು ಸರಿ ಮಾಡ್ಕೋಬೇಕಲ್ಲ, ಹೆಂಗೆ ಮಾಡಿಕೊಳ್ಳೋದು? ಈ ದೇಶದ ಋಷಿಗಳೇನದಾರ ಅವರೊಂದು ಸಂಶೋಧನೆ ಮಾಡಿದ್ರು, ಹೆಂಗಪ್ಪ ಈ ಮನಸ್ಸನ್ನು ಸರಿಗೆ ಮಾಡ್ಕೋಬೇಕಲ್ಲ. ಎರಡು ಸೂತ್ರಗಳನ್ನು ಕಂಡುಹಿಡಿದ್ರು ಅವರು. ಈ ಚಂಚಲವಾದ ಮನಸ್ಸನ್ನು ಸರಿಯಾಗಿ ಇಟ್ಕೋಬೇಕಾದ್ರೆ, ನಮ್ಮ ಹತೋಟಿಯೊಳಗೆ ಇಟ್ಕೋಬೇಕಾದ್ರೆ, ಸ್ವಲ್ಪ ನಾವು ಹೇಳ್ದಂಗೆ ಕೇಳಬೇಕಾಗಿದ್ರೆ, ನಾವು ಅನ್ಕೊಂಡಿದ್ದು ಸಾಧಿಸಬೇಕಾದ್ರೆ ಈ ಮನಸ್ಸಿಗೆ ದಾರಿಗೆ ತರಲಿಕ್ಕೆ ಎರಡು ಉಪಾಯ ಹೇಳಿದ್ರು ಅವರು. ಏನು ಪತಂಜಲ ಮಹರ್ಷಿ ಎರಡು ಮಾತು ಕೊಟ್ಟ, ಒಂದು ಸೂತ್ರ ಕೊಟ್ಟ, ಎರಡು ಸಾಧನ ಮಾಡು, ಈ ಮನಸ್ಸು ನೀ ಹೇಳ್ದಂಗೆ ಕೇಳ್ತೈತಿ. ಪತಂಜಲ ಬಹಳ ದೊಡ್ಡ ಮನೋವಿಜ್ಞಾನಿ, ಭಾರತದ ಮಣ್ಣಿನ ಮಹಾ ದೊಡ್ಡ ವಿಜ್ಞಾನಿ ಪತಂಜಲ. ಅವ ಅಂತಾನ, ಎರಡು ಕೆಲಸ ಮಾಡು, ಈ ಮನಸ್ಸು ತನ್ನ ಹತೋಟಿಯೊಳಗೆ ಬರ್ತೈತಿ. ಅಭ್ಯಾಸ ವೈರಾಗ್ಯಾಭ್ಯಾಂ ತನ್ನಿರೋಧ. ಅಭ್ಯಾಸ ವೈರಾಗ್ಯ ಏನಂದ್ರ, ವೈರಾಗ್ಯ ಅಂದ್ರ ಯಾವುದು ನೀನೇನು ಅನ್ಕೊಂಡಿರ್ತೀಯಲ್ಲ, ನೀನು ಅನ್ಕೊಂಡ ಕೆಲಸಕ್ಕೆ ಯಾವುದು ತೊಂದರೆ ಮಾಡ್ತೈತಿ, ಆ ತೊಂದರೆ ಮಾಡುವ ವಿಷಯವನ್ನು ಸ್ವಲ್ಪ ದೂರ ಸರಿಸು. ನೀನು ಅನ್ಕೊಂಡ ಕೆಲಸಕ್ಕೆ ಯಾವುದು ವಿಘ್ನ ಬರ್ತೈತಲ್ಲ ಅದನ್ನು ಸ್ವಲ್ಪ ದೂರ ಸರಿಸು. ಅದರೊಳಗಿನ ದೋಷವನ್ನು ತಿಳ್ಕೊಂಡು ಅದನ್ನು ಸ್ವಲ್ಪ ದೂರ ಸರಿಸದಿ ಅಂದ್ರೆ ಅದು ವೈರಾಗ್ಯ. ಮತ್ತು ಯಾವುದು ಚಲೋ ಅಂತ ನಿನಗೆ ಅನಿಸ್ತೈತಿ ಅದು ಪುನಃ ಪುನಃ ಪ್ರಯತ್ನ ಮಾಡ್ದಿ ಅಂದ್ರೆ ಅದು ಅಭ್ಯಾಸ ಅಷ್ಟೆ. ಯಾವ ವಸ್ತು ನಿನಗೆ ತೊಡಕಾಗೈತಿ, ವಿಘ್ನ ಅನಿಸ್ತೈತಿ, ಅದನ್ನು ಸ್ವಲ್ಪ ದೂರ ಮಾಡು, ಅದು ವೈರಾಗ್ಯ. ಯಾವುದು ಚಲೋ ಅನ್ನಿಸ್ತೈತಿ ಅದನ್ನು ಪುನಃ ಪುನಃ ಪ್ರಯತ್ನ ಮಾಡು, ಅದು ಅಭ್ಯಾಸ ಅಷ್ಟೆ. ಹಿಂಗೆ ಹೇಳಿದ್ರೆ ತಿಳಿದಿಲ್ಲ ನಿಮಗೆ. ಈಗ ನೀವು ಪ್ರತಿನಿತ್ಯ ಕೆಲವೊಬ್ರು ಇರ್ತಾರೆ, ಸಾಯಂಕಾಲ ಆದ ಕೂಡಲೇ ಆರು ಗಂಟೆಗೆ ಆ ಅಂಗಡಿ ಕಡೆ ಹೋಗ್ತಾರ ಅವ್ರು, ಗೊತ್ತತ್ತಲ್ಲ ನಿಮಗೆ? ದೇವಸ್ಥಾನಲ್ಲಿ ನಾ ಹೇಳೋದು, ಅಂಗಡಿ ಕಡೆ ಎಳಸ್ತಿರ್ತೈತೆ ಅದು ಮನಸ್ಸು. ಅವರು ಅವ್ರ ಮನ್ಯಾಗ ಹೆಣ್ಮಕ್ಳು ಒತ್ತಾಯಕ್ಕೋ ಏನೋ ಒಂದು ತಾಸು ಐತೆ ನಡಿ ಹೋಗಿ ಬರೋಣ ಬಾ, ಆರು ಗಂಟೆಗೆ ಸರಿಯಾಗಿ ಅಲ್ಲಿರೋರು ಇಲ್ಲಿಗೆ ಬಂದಾರ ಅವರು. ಈಗ ಆರಕ್ಕೆ ಬಂದಾರಲ್ಲ, ಪ್ರತಿನಿತ್ಯ ಅಲ್ಲಿ ಹೋಗ್ತಿದ್ರು, ಈಗ ಎರಡು ದಿವಸದಿಂದ ಎಲ್ಲಿ ಬರಾಕತ್ತಾರಲ್ಲ, ಏನು ಕುಡ್ದು ಕುಡ್ದು ಸಾಕಾಗಿ ಹೋಗಿಬಿಟ್ಟೈತಿ, ಕುಡ್ದವ್ರಿಗೆರೆ ಯಾರು ಚಲೋ ಆಗೈತಿ, ಇವತ್ತಿನಿಂದ ಇದನ್ನು ಸ್ವಲ್ಪ ಬಿಡೋಣ ಅಂತ ಅದನ್ನು ದೂರ ಸರಿಸಿ ಇಲ್ಲಿಗೆ ಬಂದಾರಲ್ಲ, ಇದು ವೈರಾಗ್ಯ ಇದು. ಮತ್ತು ಇನ್ನೂ ಹತ್ತು ದಿವಸ ಇಲ್ಲಿ ಕಂಟಿನ್ಯೂ ಬಂದರು ಅಂದ್ರೆ ಇದು ಅಭ್ಯಾಸ, ಇದು ಕಂಟಿನ್ಯೂ ಆತಂದ್ರೆ ಮುಂದೆ ಆ ಅಭ್ಯಾಸ ತಪ್ತೈತಿ, ಇದ ಉಳಿತೈತಲ್ಲ, ಇದ ಅಭ್ಯಾಸ ವೈರಾಗ್ಯ ಅಷ್ಟೆ.
ಏನು ಕೆಟ್ಟದ್ದೈತಿ ಅದರ ದೋಷ ದರ್ಶನ ಆತು ಅಂದ್ರೆ ಸ್ವಲ್ಪ ದೂರ ಸರಸು, ಅದು ವೈರಾಗ್ಯ. ಮತ್ತೇನು ಚಲೋ ಐತಿ ಅದನ್ನು ಪ್ರತಿನಿತ್ಯ ಬಿಟ್ಟು ಬಿಡದೆ ಪುನಃ ಪುನಃ ಪ್ರಯತ್ನ ಮಾಡ್ತೀಯಲ್ಲ, ಅದು ಅಭ್ಯಾಸ. ಅಭ್ಯಾಸ ವೈರಾಗ್ಯಾಭ್ಯಾಂ ತನ್ನಿರೋಧ, ಇವೆರಡೂ ಬೇಕಾಗ್ತಾವ. ಅಭ್ಯಾಸವೂ ಬೇಕು, ವೈರಾಗ್ಯವೂ ಬೇಕು. ನೀವು ಈ ಹೆಸರು ಕೇಳಿರ್ಬೇಕು, ಮೈಕಲ್ ಜಾಕ್ಸನ್ ಅಂತಿದ್ದ dancer, Michael Jackson pop singer ಇದ್ದ. ಅವನು ಹಾಡು ಹಾಡ್ತಿದ್ದ, ಡ್ಯಾನ್ಸ್ ಮಾಡ್ತಿದ್ದ. ಅವ he was just a black poor boy, ಒಂದು ಸುಮ್ಮನೆ ಕಪ್ಪು ಬಡ ಹುಡುಗ ಅವನು. ಈಗ ನೀವು ಫೋಟೋದಾಗ ನೋಡ್ದಂಗೆ ಇರಲಿಲ್ಲ, ಮೊದಲು ಕಪ್ಪಿದ್ದ ಅವನು ಹುಡುಗ. ಅವನು ಭಾಳ ಡ್ಯಾನ್ಸ್ ಕಲ್ತು ದೊಡ್ಡ ಡ್ಯಾನ್ಸರ್ ಆದವನು. ಒಂದು ದಿವಸ ಯಾರೋ ಕೇಳಿದ್ರಂತ ಅವನಿಗೆಲ್ಲ, ನೀನೊಂದು ಸಣ್ಣ ಬಡವ ಕುಟುಂಬದಲ್ಲಿ ಹುಟ್ಟಿದ ಕಪ್ಪು ಮೈಕಲ್, ಇವತ್ತು ಮೈಕಲ್ ಜಾಕ್ಸನ್ ಅದೆಲ್ಲ ಹೆಂಗ ಅಂತ. ಅವಾಗ ಹುಡುಗ ಹೇಳ್ತಂತ, ನೋಡು ನಾ ಏನೂ ಮಾಡಿಲ್ಲ, ಇಷ್ಟು ದೊಡ್ಡ ಡ್ಯಾನ್ಸರ್ ಹೆಂಗಾದೆ ನಾನು ಅಂದ್ರೆ, ಏನೂ ಮಾಡಿಲ್ಲ, ಪ್ರತಿನಿತ್ಯ ಒಂದು ಹೊಸ ಸ್ಟೆಪ್ ಕಲಿತಿದ್ದೆ, ಅದನ್ನು ಪ್ರಾಕ್ಟೀಸ್ ಮಾಡ್ತಿದ್ದೆ, ಸಾಯಂಕಾಲ ಅನ್ನೋದ್ರಾಗ ಪರ್ಫೆಕ್ಟ್ ಆಗ್ತಿದ್ದೆ. ಮತ್ತು ಮರುದಿವ್ಸ ಒಂದು ಹೊಸ ಸ್ಟೆಪ್ ಕಲಿತಿದ್ದೆ, ಮತ್ತು ಪ್ರಾಕ್ಟೀಸ್ ಮಾಡ್ತಿದ್ದೆ, ಸಾಯಂಕಾಲ ಅನ್ನೋದ್ರಾಗ ಪರ್ಫೆಕ್ಟ್ ಆಗ್ತಿದ್ದೆ. ದಿವಸ ಒಂದೊಂದು ಸ್ಟೆಪ್ ಕಲಿಯೋದು, ಅದನ್ನು ಪ್ರಾಕ್ಟೀಸ್ ಮಾಡೋದು, ದಿವಸ ಒಂದೊಂದು ಸ್ಟೆಪ್ ಕಲಿಯೋದು, ಅದನ್ನು ಪ್ರಾಕ್ಟೀಸ್ ಮಾಡೋದು. ಮುನ್ನೂರ ಅರವತ್ತೈದು ದಿವಸ ಆಗೋದ್ರೊಳಗೆ ಮುನ್ನೂರ ಅರವತ್ತೈದು ಹೊಸ ಸ್ಟೆಪ್ ಕಲ್ತಿದ್ದೆ. ಮೈಕಲ್ ಹೋಗಿ ಒಂದು ವರ್ಷದೊಳಗೆ ಮೈಕಲ್ ಜಾಕ್ಸನ್ ಆಗಿದ್ದೆ ನಾನು. ಅಭ್ಯಾಸ ನನ್ನಷ್ಟು ತಂದತ್ತು. ಈಗ ಸಂಗೀತ ಕಲಿತಿರ್ತಾರೆ, ಸಂಗೀತ ಕಲಿಯೋರು ನೋಡ್ರಿ ನೀವು, ಸಂಗೀತ ಕಲಿಯೋರು ಏನೂ ಇರೋದಿಲ್ಲ, ಬರೀ ಏಳು ಸ್ವರ ಇರ್ತಾವಷ್ಟೇ. ಆ ಸರಿಗಮ ಪದನೀಸ ಒಳಗ ಸಾವಿರ ರಾಗಗಳನ್ನೇ ಕಟ್ಟಿ ಹಾಡ್ತಾರಲ್ಲ, ಇದು ಅಭ್ಯಾಸ. ಈಗ ತಾಯಂದಿರ್ತಾರೆ, ಕಸುತಿ ಹಾಕ್ತಿರ್ತಾರೆ, ನೀವೇ ಅದೇನಂತೀರದು, ಕಸುತಿ ಹಾಕೋದಿರೋದಿಲ್ಲ, ಸುಮ್ಮನೆ ಬರ್ತೈತೆ ಅನ್ನೋದಕ್ಕೆ ಅಭ್ಯಾಸ. ನಾವು ಮಾಡಂದ್ರೆ ಯಾರ ಹೋಗಿ ಹಾಕಕ್ಕಾಗ, ಯಾರ್ದಾರ ಕಾಲಿಗೆ ಕಟ್ಟಿ ಹೋಗಿ ಅಂದ್ರೆ ಹೋಗದೆ ಅವನು. ಅದನ್ನು ಕಸುತಿ ಹಾಕೋದೊಂದು ಕಲಾ ಐತಲ್ಲ, ಅದೆಲ್ಲ ಸೀರೆಗೆ ಎಂಬ್ರಾಯ್ಡ್ರಿ ಮಾಡ್ತಾರೆ, ಎಲ್ಲರಿಗೆ ಮಾಡಕ್ಕೆ ಬರ್ತೈತೆ ಅನ್ನೋದು. ಈಗ ತಾಯಂದಿರು ರೊಟ್ಟಿ ಮಾಡ್ತಾರೆ, ರೊಟ್ಟಿ ಮಾಡಂದ್ರೆ ಎಲ್ಲರಿಗೆ ಬರ್ತೈತೆ. ಒಂದು ಕಲಾನ ಹೇಳೋದು, ಅದಕ್ಕೆಲ್ಲ ಅಭ್ಯಾಸ ಬೇಕಷ್ಟೆ. ಏನು ರೊಟ್ಟಿ ಮಾಡಂದ್ರೆ ಮೊದಲು ರೊಟ್ಟಿ ಚಪಾತಿ ಮಾಡಿದಾಗ ಎಲ್ಲ ದೇಶದ ನಕಾಶೆಗಳಾಗಿ ಆಮೇಲೆ ರೌಂಡ್ ಆಗೈತದು. ಮೊದಲು ಒಂದೊಂದು ದೇಶದ ನಕಾಶೆ ಮಾಡಕ್ಕೆ ಬರ್ತೈತೆ ಅನ್ನೋದು ಹೇಳಿ. ಪಲ್ಯ ಮಾಡಂದ್ರೆ ಮಾಡಕ್ಕೆ ಬರ್ತೈತಿ, ಹೊಸದಾಗಿ ಮಾಡಕ್ಕೆ ಹೋದ್ರೆ ಎಷ್ಟು ತ್ರಾಸ ಆಗ್ತೈತಿ. ಅಭ್ಯಾಸದ ಬಲ ಇಲ್ಲದೆ ಯಾವುದೂ ಬರೋದಿಲ್ಲ. ಒಬ್ಬ ಹೆಣ್ಮಗಳು ಪಲ್ಯ ಮಾಡಿ ನೀಡಲ್ಲ ಯಜಮಾನಗ. ಅವಂದ ಇದು ಪಲ್ಯದ ಹೆಸರೇನಂದ ಅವ. ಅದು ಅಷ್ಟು ಗೊತ್ತಾಗ್ಲಿಲ್ಲ, ಆ ಟೈಪ್ ಮಾಡಿದ್ಲ ಯಮ್ಮಕ್ಕೆ. ಅಲ್ಲಿ ಏನು ಹೆಸರಿರ ಏನಂತ ಆ ಹೆಣ್ಮಗಳಂದ, ಅಲ್ಲ ಏನು ಹಾಕಿರಲ್ಲ ಸುಮ್ಮುಂಡು ಎದ್ದು ಹೋರೆ ಕಡೆ ಅಂದ್ಲ. ಅಲ್ಲ ಹೆಸರೇನು, ಹೆಸರು ತೊಗೊಂಡು ಏನು ಮಾಡವ್ ನೀನು? ಅಲ್ಲ ಅಕಸ್ಮಾತ್ ಇದನ್ನು ಉಂಡು ಸತ್ಯ ಅಂದ್ರೆ ಮ್ಯಾಲ ಹೋಗಿ ಕೇಳಿಂದ ಯಾವ ಪಲ್ಯ ಉಂಡು ಸತ್ಯ ಅಂದ್ರೆ ಹೆಸರೇ ಹೇಳಕ್ಕೆ ಬರ್ಬೇಕಲ್ಲ.
ಅಭ್ಯಾಸ ಇಲ್ಲಾರ್ದ ಬರ್ತದೆ. ಅಡಿಗೆ ಮಾಡೋದು ಅಭ್ಯಾಸ ಬೇಕು ಮನುಷ್ಯಗೆ ಅಷ್ಟು. ಅಭ್ಯಾಸವೂ ಬೇಕು, ವೈರಾಗ್ಯವೂ ಬೇಕು. ವೈರಾಗ್ಯ ಅಂದ್ರೆ ಏನಲ್ಲ, ಈಗ ತಾಯಂದಿರು ನೀವು ಅಕ್ಕಿ ಹಸನು ಮಾಡ್ತಿರ್ತೀರಿ. ಹಸನು ಮಾಡುವಾಗ ಬರೀ ಅಕ್ಕಿರ್ತಾವನ, ಅದರೊಳಗೆ ಹಳ್ಳ ಬರ್ತಾವಿಲ್ಲ. ಹಳ್ಳ ಏನು ಹಂಗ ಹಾಕ್ಕೊಂಡ ಅಡಿಗೆ ಮಾಡ್ತೀರ? ಇಲ್ಲ, ಹಳ್ಳ ತೆಗಿತೀರಿ, ಅಕ್ಕಿ ಅನ್ನ ಮಾಡ್ಕೊಂಡು ಊಟ ಮಾಡ್ತೀರಿ. ಹಳ್ಳ ಹ್ಯಾಂಗ ಕೆಟ್ಟದ್ದಂತ ದೂರ ಸರಿಸಿ ದೂರ ಸರಿಸಿ ಅನ್ನ ಮಾಡ್ಕೊಂಡು ಉಣ್ತೀವಲ್ಲ, ಹಂಗೆ ಜೀವನದಲ್ಲಿ ಸಾಧನೆಯೊಳಗೆ ಯಾವುದು ಕೆಟ್ಟದ್ದು ಅಂತ ಗೊತ್ತಾಗ್ತೈತಲ್ಲ, ಅದನ್ನು ಹಳ್ಳ ಸರಿಸ್ದಂಗೆ ದೂರ ಸರಿಸಿ ಒಳ್ಳೆಯದು ಸಾಧನೆಗೆ ಪೂರಕವಾಗಿದ್ದನ್ನು ಮಾಡಿಕೊಂಡು ಉಣ್ಣೋದೇನೆ ಅಭ್ಯಾಸ. ಇದು ವೈರಾಗ್ಯ ಅಷ್ಟೆ. ಎರಡೂ ಬೇಕು. ಈಗೊಂದು ಕಾರ್ ಇರ್ತೈತಿ, ಕಾರಿಗೆ ಒಂದು ಎಕ್ಸಲೇಟರ್ ಬೇಕು, ಬ್ರೇಕು ಬೇಕು. ಬ್ರೇಕ್ ಏನು ಮಾಡ್ತೈತಿ ಅಂದ್ರೆ ಅದು ಇದೇನೂ ಕೆಲಸ ಇಲ್ಲ, ಆಕ್ಸಿಡೆಂಟ್ ಆಗ್ಲಾರ್ದಂಗೆ ನೋಡ್ಕೊಂತೈತಿ. ಅದು ವೈರಾಗ್ಯ. ಅದು ಸ್ವಲ್ಪ ತಡಿ, ಭಾಳ ಫಾಸ್ಟ್ ಹೋಗಬೇಡ. ಅಭ್ಯಾಸ ಏನು ಮಾಡ್ತೈತಿ, ಎಕ್ಸಲೇಟರ್ ಇದ್ದಂಗೆ ಫಾಸ್ಟ್ ಹೋಗು, ಪ್ರಯತ್ನ ಮಾಡು, ಕೆಲಸ ಮಾಡಂತ ಹೇಳ್ತೈತಿ ಅದು. ಎರಡೂ ಬೇಕಾಗ್ತಾವ. ಅಭ್ಯಾಸದ ಬಲ ಭಾಳ ಮುಖ್ಯ. ಭಾಳ ಮಂದಿ ಅನ್ಬೋದು ಅಲ್ರಿ, ಒಳ್ಳೆ ಅಭ್ಯಾಸದಂತ ಆಮೇಲೆ ಹೇಳುವಂತ್ರಿ, ಮೊದಲು ನಮಗೆ ದುರಭ್ಯಾಸಗಳದಾವಲ್ಲ ಅವನ್ನ ಹೆಂಗೆ ಬಿಡ್ಬೇಕು ಹೇಳ್ರಿ. ಮೊದಲು ಒಳ್ಳೆ ಅಭ್ಯಾಸ ಬೆಳೆಸ್ಕೊಳ್ಳೋದು ಆಮೇಲೆ ಹೇಳುವಂತ್ರಿ, ದುರಭ್ಯಾಸಗಳು ಬೆಳೆಸ್ಕೊಂಡಿವಲ್ಲ ಅದನ್ನು ಬಿಡೋದು ಹೆಂಗೆ ಮನುಷ್ಯ? ಮೊದಲು ಹೆಂಗೆ ಬಿಡಬಹುದು ಮನುಷ್ಯ? ಈಗ ನನಗೆ ಬೆಳಿಗ್ಗೆ ಜಲ್ದಿ ಹೇಳೋಕ್ಕಾಗೋದಿಲ್ಲ, ಇದೊಂದು ದುರಭ್ಯಾಸ ಐತಿ. ಎಷ್ಟು ಉಣಬೇಕೋ ಅಷ್ಟು ಉಣ್ಣೋದಿಲ್ಲ, ಭಯಂಕರ ತಿಂತೀನಿ ನಾನು, ಇದೊಂದು ದುರಭ್ಯಾಸ ಐತಿ. ಗುಟ್ಕಾ ತಿಂತೀನಿ, ಬಿಡೋಕ್ಕಾಗುವಲ್ದು. ಭಯಂಕರ ಚೈನ್ ಸ್ಮೋಕರ್ ಅಂತಾರೆ ಅವ್ರಿಗೆ. ಚೈನ್ ಅಂದ್ರೆ ಒಟ್ಟ ಏಕ್ಷೆ ಹಂಗೆ ಪಟಾಕ್ಷಿ ಹಚ್ಚದಂಗೆ ಹಚ್ಕೊಂತ ಹೋಗೋದಟ್ಟ. ಅದು ಏನು ಬಿಡೋದೇ ಇಲ್ಲ ಅದು. ಅಂದ್ರೆ ಒಂದು ಗುಟ್ಕಾ ಬಿಡುವಲ್ದು, ಒಂದು ಇಸ್ಪಿಟ್ ಆಡಕ್ಕೆ ಬಿಡಬೇಕಂತ ಆಗುವಲ್ದು, ಈ ಒಂದು ಕುಡಿಯೋದು ಬಿಡೋದಾಗುವಲ್ದು, ಮೊಬೈಲ್ಗೆ ಅಡಿಕ್ಟ್ ಆಗೀನಿ, ನನ್ನಲ್ಲಿ ದುರಭ್ಯಾಸಗಳದವಲ್ಲ, ಮೊದಲು ಇದನ್ನು ಹೆಂಗೆ ಬಿಡಿಸ್ಕೋಬೇಕು ಮನುಷ್ಯ? ಈಗೊಂದು ಸಣ್ಣ ಗುಟ್ಕ ಐತೆ, ಅದು ಏನದು ಒಂದು ಚೀಟದು ಅಷ್ಟೇ. ಕುಸ್ತಿ ಹಿಡಿದ್ರ ಹುಡುಗ ಎಂಟು ಮಂದಿಗೆ ಒಗಿತಿರ್ತಾನೆ ಕುಸ್ತಿಯಾಗ. ಒಂದು ಎಂಟು ಮಂದಿಗೆ ಕುಸ್ತಿಯಾಗ ಒಗೆಯೋ ಹುಡುಗನಿಗೆ ಒಂದು ಗಾಳಿಗೆ ಹಾರು ಚೀಟ್ ಒಗೆದು ಬಿಡ್ತೈತಿ ನೋಡ್ರಿ ಹೋಗ ಕಡೆ, ಅದು ಸೋಲಿಸಿ ಬಿಡ್ತೈತಿ. ಅದ್ರ ಹೆಸರು ಮಸ್ತ್ ಇಟ್ಟಾರ ನೀವು ನೋಡ್ರಿ, ಗುಟ್ಕ ಅಂದ್ರೆ ಗುಟಕ್ ಗುಟಕ್ ತಗೊಂಡ್ರು ಒಂದು ದಿವ್ಸ ಗೊಟಕ್ಕಂತ ಗುಟಕ ಬಡಿತಾರ ನಿನಗೆ, ಅದಕ್ಕೆ ಗುಟ್ಕ ಅಂತಾರ. ಹೆಸ್ರ ಅವ್ರು ಅದಕ್ಕೆ ಚಂದ ಇಟ್ಟಿರ್ತಾರೆ, ತಿಳ್ಕೊಳ್ಳೋದಿಲ್ಲ ನಾವು ಅಷ್ಟ. ಅವರು ಏನು ಹಾಕೊಂಡು ಬಾಯಾಗ ಹಾಕೊಂಡು ಕುಂತ, ಒಳಗೆ ಹಾಕೊಂಡು ದೇಹ ಕೆಡಿಸ್ಕೊಂಡ, ಕುಂತು ಕುಂತಲ್ಲಿ ಹೊರಗೆ ಉಗುಳಿ ದೇಶನೂ ಕೆಡಿಸ್ದಷ್ಟ. ಒಳಗೆ ಹಾಕೊಂಡು ದೇಹ ಕೆಡಿಸ್ಯಾನ, ಉಗುಳಿ ಉಗುಳಿ ದೇಶ ಕೆಡಿಸ್ಯಾನ ಅಷ್ಟ.
ಇಲ್ಲೇನು ಒಂದು ಸೇದೋದು ನೋಡ್ರಿ ನೀವು, ಚೈನ್ ಸ್ಮೋಕರ್ ಅಂತಾರೆ, ಬಿಡಕ್ಕಾಗುವಲ್ದು. ಈಗ ನೀವು ಈ ಎಲ್ಲ ಆರ್ ಟಿ ಒ ಆಫೀಸ್ನಾಗ ಅದು ಎಲ್ಲ ಅಕಸ್ಮಾತ್ ಒಂದು ಕಾರು ಒಂದು ವೆಹಿಕಲ್ ಭಾಳ ಹೊಗೆ ಉಗುಳ್ತಿತ್ತಂದ್ರೆ ಅದು ಮುಡ್ಕಕ್ಕೆ ಹಾಕ್ರಿ ಅದನ್ನಂತ ಹೇಳಕತ್ತಾರ. ಅಂದ್ರೆ ಹೊಗೆ ಉಗುಳುವ ವೆಹಿಕಲ್ಗಳಿಗೆಲ್ಲ ಮುಡ್ಕಕ್ಕೆ ಹಾಕಕತ್ತಾರ. ಇದು ಚಲೋ ವೆಹಿಕಲ್ನೊಳಗೆ ಹೊಗಳಿ ಹೊಗೆ ಉಗುಳಿ ಉಗುಳಿ ಕುಡ್ದು ಕುಡ್ದು ಉಗುಳಕತ್ತ ನೀವು. ಅವ್ರು ಭಾಳ ಮಂದಿ ಕೇಳ್ತಾರೆ, ಈಗ ನಿನ್ನ ಬಿಡ್ತೀನಿ ಇದನ್ನು ಬಿಡುದಿಲ್ಲ ಅಂತಿರ್ತಾರೆ ಮನ್ಯಾಗ, ಎಂಥ ಮಂದಿನೂ ಅದಾರ. ಅಂದ್ರೆ ಒಂದು ಬಿಡೋದಾಗುವಲ್ದನ ಮನುಷ್ಯಾಗ. ಈಗ ಒಬ್ಬ ವ್ಯಕ್ತಿ ಸರಾಯಿ ಕುಡಿತಿರ್ತಾನೆ, ಎಷ್ಟು ಪ್ರಯತ್ನ ಮಾಡ್ತಾನ ಇದನ್ನು ಬಿಡಬೇಕಂತ ಅಂತನ ಆಗುವಲ್ದಲ್ಲ. ಮೂವತ್ತು ವರ್ಷದಿಂದ ಕುಡಿತಿರ್ತಾನವ. ಅವನ್ನೆಲ್ಲೋ ಒಂದು ಮಠಕ್ಕೆ ಕರ್ಕೊಂಡೋಗಿ ಗುರುಗಳ ಪಾದಕ್ಕೆ ಹಾಕ್ರಿ, ಬಿಡು ಪಾದ ಹಿಡಿ, ಅಪ್ಪರ ಪಾದ ಹಿಡಿ, ಬಿಡ್ತೀನಂತ ಪಾದ ಬಿಡಿ ಅಂತಿರ್ತಾರೆ ಅವನಿಗೆ. ಅವ ಮೂವತ್ತು ವರ್ಷದಿಂದ ಕುಡ್ಕೊಂತ ಬಂದಿರ್ತಾನ, ಒಂದು ದಿವ್ಸದಾಗ ಬಿಡ್ತಾನ ಅವ ಗುರುಗಳಿಗೆ ಕುಡಿಸಿ ಹೊಕ್ಕಾನವ ಅಷ್ಟ. ಅವ ಏನು ಬಿಡ್ತಾನ? ಮತ್ತೆ ಯಪ್ಪ ಇಷ್ಟು ದಿವ್ಸ ನೀ ಮಂದಿಗೆ ತೀರ್ಥ ಕೊಟ್ಟು ಈಗ ನಾ ತೀರ್ಥ ಕೊಡ್ತೀನಿ ತಗೋ ಅಂತ. ಅಂದ್ರೆ ಈ ದುರಭ್ಯಾಸ ಬಿಡಬೇಕಲ್ಲ ಮನುಷ್ಯ, ಬಿಡಕ್ಕೆ ಸಾಧ್ಯ ಐತೇನು? ಎಷ್ಟು ಮಂದಿ ಇದಕ್ಕೆ ಪ್ರಯತ್ನ ಮಾಡಿಲ್ಲ ಹೇಳಿ. ಒಬ್ಬ ಮನ್ಯಾಗ ಮಸ್ತ್ ಕುಡ್ದು ಕುಡ್ದು ಎಲ್ಲ ಹಾಳಾಗಿತ್ತು. ಮನ್ಯಾಗ ಹೋಗಿ ಒಂದು ದಿವ್ಸ ಸಾಯಂಕಾಲ ಗಟ್ಟಿ ಮುಖ ತಕ್ಕೊಂಡು ಭಸ್ಮ ಹಚ್ಕೊಂಡು ಕುಂತು ಅವನ ಹೆಣತಿ ಅಂದ್ಲು, ಇದು ದಿವಸ ಎಲ್ಲಿ ಹೋಗಿತ್ತು ಇದ್ರ ಕಳವ್ಲಿ, ಇವತ್ತು ನೋಡಿದ್ರೆ ಭಸ್ಮ ಹಚ್ಕೊಂಡು ಕುಂತೈತಿದು. ಹೋಗಿ ಗಪ್ಪನ ಪಾದ ಹಿಡ್ದು ಹೆಣತಿದ್, ಇವತ್ತಿನಿಂದ ನಾ ಕುಡಿದಿಲ್ಲ. ಆಕೆ ಖುಷಿ ಆತು, ಬಿಟ್ಟೈತ್ ಬಿಡು ಇದು ಅಂತ. ಹೋಗಿ ನೀರು ತೊಗೊಂಡು ಬರ್ತಾಳ, ಕಾಲು ನೋಡ್ಕೊಂತಾಳ, ಅಳದಾಳದು. ಅವಾಗ ಮುದುಕಿ ಬಂತು, ಹಾಡ್ಯಾಡ್ಕೊಂಡು ಅಳತಿತ್ತಿದ್ದು. ಮಗ್ಗಲ ಮನೆ ಮುದುಕಿ ಬಂದು ಯಾಕೆ ಅಳಾಕತ್ತಿ? ಇಲ್ಲ, ನನ್ನ ಗಂಡ ಕುಡ್ಯಾದ ಬಿಡ್ತೀನಂತ ಪಾದ ಹಿಡ್ಕೊಂಡನ. ಅಲ್ಲ ಚಲೋ ಆತಲ್ಲ. ಇಲ್ಲ, ನನ್ನ ಗಂಡ ಕುಡ್ಯಾದ ಬಿಡ್ತೀನಂತ ಪಾದ ಹಿಡ್ಕೊಂಡನ. ಅಲ್ಲ ಹೇಳದರ ಮಾಡು, ಅಳದರ ಮಾಡು. ಅಲ್ಲ ನನ್ನ ಗಂಡ ಕುಡ್ಯಾದ ಬಿಡ್ತೀನಂತ ಪಾದ ಹಿಡ್ಕೊಂಡನ, ಚಲೋ ಆತಲ್ಲ, ಮತ್ತೆ ಯಾಕೆ ಅಳತ್ತಿ? ಇಲ್ಲ, ಬಿಡ್ತೀನಂತ ಪಾದ ಹಿಡ್ಕೊಂಡು ಕಾಲ ನನ್ನ ಬೆಳ್ಳಿ ಚೈನ ತಗೊಂಡು ಹೋಗೈತದು ಅಂತ. ಬಿಟ್ಟಿಲ್ಲದು ಅಷ್ಟ. ಅಂದ್ರೆ ಮನಸ್ಸು ಹಿಂಗೆ ಮಾಡಿಸ್ತೈತಲ್ಲ, ಈ ಅಭ್ಯಾಸ ಯಾವಾಗ ಬಿಡಿಸೋದು ಈ ಮನಸ್ಸಿಗೆ ಗೊತ್ತಾಗಬೇಕಲ್ಲ ಒಂದು ಕ್ಷಣ ಮನುಷ್ಯನಿಗೆ. ಒಂದು ಕುಟುಂಬ ಇತ್ತು, ತಂದೆ ತೀರ್ಕೊಂಡಿದ್ದ, ತಾಯಿ ಆಸ್ಪತ್ರೆಯೊಳಗೆ ಬಿದ್ದಿದ್ಲು. ಸಣ್ಣ ಮಗು ಇತ್ತು, ಐದನೇ ಕ್ಲಾಸ್ ಓದ್ತಿತ್ತು. ಅಪ್ಪ ತೀರ್ಕೊಂಡನ, ಅವ್ವ ಇನ್ನೊಬ್ಬರ ಮನ್ಯಾಗ ಕೂಲಿ ಮಾಡಿ ಮುಸ್ರಿ ಮಾಡಿ ತಿಕ್ಕಿ ಮಗನ ಓದಿಸ್ಬೇಕಂತ ತಾಯಿಯ ಆಸೆ, ಹಂಬಲ ತಾಯಿಗೆ. ಆದರೆ ತಾಯಿಗೆ ಆರಾಮಿಲ್ಲ, ದವಾಖಾನ್ಯಾಗ ಬಿದ್ದಾಳ ತಾಯಿ. ಈ ಹುಡುಗ ಒಂದು ಬಾರ್ನೊಳಗೆ ಕೆಲಸಕ್ಕೆ ಹೊತ್ತು ಹೋಗಿ ಅಲ್ಲಿ ಟೇಬಲ್ ಒರೆಸೋದು, ಅವ್ರಿಗೆ ಬಾಟ್ಲಿ ತಂದಿಡೋದು, ಗ್ಲಾಸ್ ತಂದಿಡೋದು ಮಾಡ್ತಿತ್ತು. ಯಾಕ ಅವನ ಆಸ್ಪತ್ರೆಗೆ ದವಾಖಾನೆ ತೋರ್ಸಕ್ಕೆ ದುಡ್ಡು ಬೇಕಾಗಿತ್ತು. ಮಗ ಬಾರ್ನ್ಯಾಗ ಹೋಗಿ ಕೆಲಸ ಮಾಡಕತ್ತಿತ್ತು. ಒಬ್ಬ ಯಜಮಾನ ಬಂದು ಆ ಹುಡುಗ ಕರೆದ. ಆ ಹುಡುಗ ನೋಡಕ್ಕೆ ಬಹಳ ಕ್ಯೂಟ್ ಇತ್ತು, ಆ್ಯಕ್ಟಿವ್ ಇತ್ತು, ಮುಖ ಸುಂದರ ಇತ್ತು ಹುಡುಗಂದು, ಬುದ್ಧಿವಂತಿತ್ತು ಹುಡುಗ, ಓದ್ಬೇಕಂತ ಇಚ್ಛೆ ಇತ್ತು. ಪರಿಸ್ಥಿತಿ ಬಾರಿನೊಳಗೆ ಕೆಲಸ ಮಾಡುವಂಗೆ ಮಾಡಿತ್ತು. ಅಲ್ಲಿ ಟೇಬಲ್ ಒರೆಸೋದು, ಗ್ಲಾಸ್ ಇಡೋದು ಮಾಡ್ತಿತ್ತು. ಒಬ್ಬ ಯಜಮಾನ ಬಂದು ಕುರ್ಚಿ ಮೇಲೆ ಕುಂತಿದ್ದ, ಕುಡ್ಯಾಕ ಬಂದಿದ್ದ ಅವನು. ಬಂದ ಹುಡುಗನ ಕರೆದು ಅಂತಾನ, ನೋಡು ಇಲ್ಲಿ ಬಾ ಅಂದ. ನಿಮ್ಮಂಥ ಸಣ್ಣ ಮಕ್ಕಳು ಈ ಬಾರಿಗೆ ಕೆಲ್ಸಕ್ಕೆ ಬರಬಾರ್ದು, ಇಲ್ಲಿ ಬರಬಾರ್ದು ನೀವು ಅಂತ. ಅವಾಗ ಹುಡುಗ ದೊಡ್ಡವನಿಗೆ ಹೇಳ್ತೈತೆ, ನೋಡು ನಮ್ಮಂಥ ಸಣ್ಣ ಮಕ್ಕಳು ಇಲ್ಲಿ ಬರಬಾರ್ದಂತ ನೀವು ಹೇಳಾಕತ್ತೀರಲ್ಲ, ನಿಮ್ಮಂಥ ದೊಡ್ಡವರು ಇಲ್ಲಿ ಬರೋದು ಬಿಟ್ಟಿದ್ರೆ ನಮ್ಮಂಥ ಸಣ್ಣ ಮಕ್ಕಳು ಇಲ್ಲಿಗೆ ಬರೋ ಪ್ರಶ್ನೆನೇ ಬರ್ತಿದ್ದಿಲ್ಲ ಅಂತ ಸಣ್ಣ ಮಗು. ಕಲಿಯುವುದಲ್ಲ ಮನುಷ್ಯ, ಇಂಥ ಹವ್ಯಾಸ ಬಿಡಬೇಕಲ್ಲ, ಇದು ಏನು ಮಾಡಬೇಕು?